ಹಾಕುವ ಕೆಲಸವನ್ನು ಮಾಡಿದ್ದಾರೆ. ಅಂದರೆ ಬರ್ನ್ ಮಾಡುವ ಕೆಲಸವನ್ನು ಮಾಡಲಿಕ್ಕಿದ್ರು. ಆದರೆ ಅವರ ತಾಯಿ ಹೇಳಿದ್ರು ಬೇಡ, ಇನ್ನೂ ತನಿಖೆ ಆಗಲೇಬೇಕಿದ್ದು, ಸತ್ಯಾಸತ್ಯ ಹೊರಗೆ ಬರಬೇಕಂತ ಹೇಳೋದಕ್ಕೆ ಮಣ್ಣು ಮಾಡಿದ್ವಿ ನಾವು. ಆ ಕೆಲಸವನ್ನು ಮಾಡಿದ ಜಾಗದಲ್ಲೇ ನಾವು ನಿಂತಿದ್ದೀವಿ. ಮಾಧ್ಯಮದವರಿಗೆ ಕೆಲವೊಂದು ಮಾಧ್ಯಮದಲ್ಲಿ ಪ್ರೇಮ ವೈಫಲ್ಯ ಎಂಬ ಸುದ್ದಿಯನ್ನು ಹರಿದಾಡ್ತಾ ಇತ್ತು. ಅದು 100ಕ್ಕೆ 100 ಸುಳ್ಳದು. ಇದೆಲ್ಲ ಬೇಕು ಬೇಕಂತ ಏನೆಲ್ಲ ಮಾಡೋಣ ಅಂತ ಹೇಳಿ ಎಲ್ಲ ಮಾಡಿರೋದು. ಇದಕ್ಕೋಸ್ಕರ ಕೆಲವರು ಧರ್ಮಸ್ಥಳ ಎಂದಲೂ ಇವರು ಒಟ್ಟಿಗೆ ಹೋಗಿದ್ರು. ಹೋಗಿ ಸತ್ಯವನ್ನು ಜನಕ್ಕೆ ತಿಳಿಸದೆ ಇದೊಂದು ಮುಚ್ಚಾಕುವ ಕೆಲಸವನ್ನು ಕೆಲವರು ಮಾಡಿದ್ದಾರೆ. ಅದು ಅವರಿಗೆ ಆ ಭಗವಂತ ಈ ಹೆಣ್ಣುಮಗಳ ಸಂಬಂಧಿಕೆ ಪದ್ಮಲತಾ, ಇವರ ಅಕ್ಕಪಕ್ಕದಲ್ಲೇ ಇರೋದೇನು ಯಾರೋ ನಮ್ಮ ಸೌಜನ್ಯ, ಈ ಧರ್ಮಸ್ಥಳದಲ್ಲಿ ಈ ಧರ್ಮಸ್ಥಳವರು ಕೊಂದಿರುವಂಥ ಹೆಣ್ಣುಮಗಳು ಎಲ್ಲರೂ ಸೇರಿ ಇವರಿಗೆಲ್ಲ ಶಿಕ್ಷೆ ಕೊಡದೇ ಇರಲ್ಲ, 100% ಕೊಟ್ಟೇ ಕೊಡ್ತಾರೆ. ಎಲ್ಲ ನಮ್ಮ ಸೌಜನ್ಯ ಪರ ಹೋರಾಟಗಾರರಿಗೆ, ನಾಡಿನ ಜನತೆಗೆ ನಮಸ್ತೆ. ನನ್ನ ಹೆಸರು ಜಯಂತ್ ಟಿ. ಇವತ್ತು ದಿನಾಂಕ 22/5/2025, ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿ ತಾಲೂಕು ಧರ್ಮಸ್ಥಳ ಬೋಳಿಯಾರ್ ಅಲ್ಲಿದ್ದೀನಿ. ಎಲ್ಲರಿಗೂ ಗೊತ್ತಿರ್ಬೋದು. ಇಲ್ಲಿ ಒಂದು ಹೆಣ್ಣುಮಗಳು ಪಂಜಾಬಿಗೆ ಎಜುಕೇಷನ್ ಹೋಗಿ ಅಲ್ಲಿ ಮೃತಪಟ್ಟಿರುವುದಲ್ಲ, ಕೊಲೆ ಮಾಡಿರೋದು. ಅದು ಅಲ್ಲಿ 3ನೇ ಫ್ಲೋರು 4ನೇ ಫ್ಲೋರಿಂದ ಬಿದ್ದು ಆತ್ಮಹತ್ಯೆ ಅಂತ ಹೇಳ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಅದು ಆತ್ಮಹತ್ಯೆ ಅಲ್ಲ, ಕೊಲೆ ಮಾಡಿ ಒಂದು 4-5 ಫೀಟ್ ಹೈಟಿಂದ ಹಾಕಿರೋದು. ಇವತ್ತು ನಾವೆಲ್ಲ ಎಂಕ್ವೈರಿಯನ್ನು ಮಾಡಿದ್ದೀವಿ. ಮಾಡಿ ನೋಡುವಾಗ ಅವರಿಗೆ ಅಲ್ಲಿ ಹೋಗುವಾಗ, ತಂದೆ ತಾಯಿ ಹೋಗುವಾಗ ಅವರಿಗೆ ಒಂದು 4 ಫೀಟ್ ಏನೋ 5 ಫೀಟ್ ಹೈಟಿಂದ ಮೃತದೇಹ ಬಿದ್ದಂಗೆ ತೋರಿಸ್ತಾ ಇದೆ. ಆ ಒಂದು ಕಾಲೇಜ್ ಅಂದರೆ 3000 ಎಕರೆಯನ ದೊಡ್ಡ ಕ್ಯಾಂಪಸ್ ಇರುವಂಥ ಕಾಲೇಜು, ಅದರಲ್ಲಿ ಕ್ಯಾಮರಾ ಇರಲ್ವ. ಅದೆಲ್ಲ 1ನೇ ಫ್ಲೋರಲ್ಲಿ ನಾವು ಓಡಾಡ್ತಾ ಇರುವ ಒಂದು ವೀಡಿಯೋ ತೋರಿಸ್ತಾ ಇದ್ದಾರೆ. ಉಳಿದ ವೀಡಿಯೋ ಯಾವುದನ್ನು ತೋರಿಸ್ತಾ ಇಲ್ಲ ಇವರಿಗೆ. ಈ ಒಂದು ಹೆಣ್ಣು ಮಗಳು ಇನ್ನೊಬ್ಬರಿಗೆ ಮೆಸೇಜ್ ಮಾಡೋದು, ಮೆಸೇಜ್ ಬಂತು, ನಾನು ಸಿಕ್ಕಾಕಿದ್ದೀನಿ, ನಾನು ನನ್ನ ಬ್ಲ್ಯಾಕ್ ಮೈಲ್ ಮಾಡಿದ್ದಾರೆ ಅಂತೆ. ಅದರಲ್ಲಿ ನಾವು ಕನ್ಫರ್ಮಾಗಿ ಹೇಳ್ತಾ ಇದ್ದೀವಿ, ಬ್ಲ್ಯಾಕ್ ಮೈಲ್ ಮಾಡಿರೋದು ಈ ಹೆಣ್ಣು ಮಗಳನ್ನು ಅಲ್ಲಿಯ ಪ್ರೊಫೆಸರ್ ಆಗಿರುವಂಥ ಕೇರಳದ ಮ್ಯಾಥ್ಯೂ, ಲಿಜು ಮ್ಯಾಥ್ಯೂ ಅಂತ ನಾವು ಮ್ಯಾಥ್ಯೂ ಮತ್ತು ಅವನ ಹೆಂಡತಿ ಇಬ್ಬರೂ ಸೇರಿ ಈ ಹೆಣ್ಣುಮಗಳನ್ನು ಬ್ಲ್ಯಾಕ್ ಮೈಲ್ ಮಾಡಿ ಕೊಲೆ ಮಾಡಿರೋದು. ಪ್ರತಿಯೊಬ್ಬರಿಗೆ ಹೇಳ್ತೇವೆ, ಕರ್ನಾಟಕ ರಾಜ್ಯ ಜನತೆಗೆ, ಅಕ್ಕಪಕ್ಕದ ರಾಜ್ಯದವರಿಗೂ ನೋಡಿ, ಕರ್ನಾಟಕ ರಾಜ್ಯದಲ್ಲೂ ಎಜುಕೇಷನ್ ಬೇಜಾನೇ ಇದೆ. ನೀವು ನಿಮ್ಮ ಮಕ್ಕಳನ್ನು ರಾಜ್ಯದಲ್ಲಿ ಓದಿಸಿ, ಇಂಥ ದೂರ ದೂರದಲ್ಲಿ ಕಳಿಸಿಬಿಟ್ಟು ಇಂಥ ಒಂದು ದುಃಖದ ಪರಿಸ್ಥಿತಿಯಲ್ಲಿ ತಂದಿಡಬೇಡಿ. ನಾನು ಇರೋದು ನೋಡಿ, ಆ ಹೆಣ್ಣುಮಗಳ ಮೃತದೇಹವನ್ನು ನಿನ್ನೆ ಮಹೇಶಣ್ಣ ನಾವು ಎಲ್ಲ ಸೇರಿ ಇದನ್ನು ಹೂತಾಕುವ ಕೆಲಸವನ್ನು ಮಾಡಿದ್ದಾರೆ. ಅಂದರೆ ಬರ್ನ್ ಮಾಡುವ ಕೆಲಸವನ್ನು ಮಾಡಲಿಕ್ಕಿದ್ದರು. ಆದರೆ ಅವರ ತಾಯಿ ಹೇಳಿದ್ರು ಬೇಡ, ಇನ್ನೂ ತನಿಖೆ ಆಗಲೇಬೇಕಿದು, ಸತ್ಯಾಸತ್ಯ ಹೊರಗೆ ಬರಬೇಕಂತ ಹೇಳೋದಕ್ಕೆ ಮಣ್ಣು ಮಾಡಿದ್ವಿ ನಾವು. ಆ ಕೆಲಸವನ್ನು ಮಾಡಿದ ಜಾಗದಲ್ಲಿ ನಾವು ನಿಂತಿದ್ದೀವಿ. ಮಾಧ್ಯಮದವರಿಗೆ ಕೆಲವೊಂದು ಮಾಧ್ಯಮದಲ್ಲಿ ಪ್ರೇಮ ವೈಫಲ್ಯ ಎಂಬ ಸುದ್ದಿಯನ್ನು ಹರಿದಾಡ್ತಾ ಇತ್ತು. ಅದು 100ಕ್ಕೆ 100 ಸುಳ್ಳದು. ಇದೆಲ್ಲ ಬೇಕು ಬೇಕಂತ ಏನೆಲ್ಲ ಮಾಡೋಣ ಅಂತ ಹೇಳಿ ಎಲ್ಲ ಮಾಡಿರೋದು. ಇದಕ್ಕೋಸ್ಕರ ಕೆಲವರು ಧರ್ಮಸ್ಥಳ ಎಂದಳು ಇವರು ಒಟ್ಟಿಗೆ ಹೋಗಿದ್ರು. ಹೋಗಿ ಸತ್ಯವನ್ನು ಜನಕ್ಕೆ ತಿಳಿಸದೆ ಇದೊಂದು ಮುಚ್ಚಾಕುವ ಕೆಲಸವನ್ನು ಕೆಲವರು ಮಾಡಿದ್ದಾರೆ. ಅದು ಅವರಿಗೆ ಆ ಭಗವಂತ ಈ ಹೆಣ್ಣುಮಗಳ ಸಂಬಂಧಿಕೆ ಪದ್ಮಲತಾ, ಇವರ ಅಕ್ಕಪಕ್ಕದಲ್ಲಿ ಇರೋದೇನು ಯಾರೋ ನಮ್ಮ ಸೌಜನ್ಯ, ಈ ಧರ್ಮಸ್ಥಳದಲ್ಲಿ ಈ ಧರ್ಮಸ್ಥಳವರು ಹೊಂದಿರುವಂಥ ಹೆಣ್ಣುಮಗಳು ಎಲ್ಲರೂ ಸೇರಿ ಇವರಿಗೆಲ್ಲ ಶಿಕ್ಷೆ ಕೊಡದೇ ಇರಲ್ಲ, 100% ಕೊಟ್ಟೇ ಕೊಡ್ತಾರೆ. ಕೆಲವರು ಅದಕ್ಕೋಸ್ಕರ ಹೋಗಿದ್ದಾರೆ. ಅಲ್ಲಿ ಮಾಹಿತಿ ಇದೆ, ಇದು ತಪ್ಪು ಮಾಹಿತಿಯನ್ನು ಜನಕ್ಕೆ ತಲುಪಿಸಲಿಕ್ಕೋಸ್ಕರ. ನಮಗೆ ಇವ ಡೌಟ್ ಇರೋದು ಏನಂತ ಹೇಳಿದ್ರೆ ಇದರಲ್ಲಿ ಇವರ ಕೈವಾಡನೂ ಇದೆ. ಇದು ತನಿಖೆ ಆಗಬೇಕು. ನಾವು ರಾಜ್ಯ ಸರ್ಕಾರಕ್ಕೆ ಕೇಳ್ತಾ ಇರೋದು, ಇಲ್ಲಿಯ ಸ್ಥಳೀಯ MLAಗೆ MP ಅವರಿಗೆ ಕೇಳ್ಕೊಳ್ತಾ ಇದ್ದಾರೆ ಅಷ್ಟೇ. ಇದಕ್ಕೊಂದು ಕಮಿಟಿ ರಚನೆ ಮಾಡಿ ಕರ್ನಾಟಕ ರಾಜ್ಯ ಸರ್ಕಾರ ಒಂದು ಕಮಿಟಿ ರಚನೆ ಮಾಡಿ ಕಳಿಸಬೇಕು. ಅದರ ಮುಖಾಂತರವಾಗಿ ಸತ್ಯ ಏನೆಂಬುದು ನಮಗೆ ತಿಳಿಸಬೇಕು. ತಪ್ಪಿಸ್ತರು ಯಾರು ಅವರ ಶಿಕ್ಷೆ ಆಗಲೇಬೇಕು. ಅವ್ರ ವಿಡಿಯೋ ಅರ್ಧಂಬರ್ಧ ತೋರಿಸ್ತಾ ಇದ್ದಾರೆ, ಅದೇನಕ್ಕೆ ಅಂತ ಗೊತ್ತಾಗಬೇಕು. ಆ ಮೆಸೇಜಲ್ಲಿ ಮೊಬೈಲಲ್ಲಿ ಒಂದೊಂದು ಥರ ಮೆಸೇಜ್ ಮಾಡಿಸಿದ್ದಾರೆ. ಇದು ಯಾರು ಮಾಡಿರೋದು, ಏನು ಉದ್ದೇಶವನ್ನೆಲ್ಲವನ್ನು ತಿಳಿಯುವ ರೀತಿಯಲ್ಲಿ ಸತ್ಯಾಸತ್ಯವನ್ನು ಜನಕ್ಕೆ ಗೊತ್ತು ಮಾಡಬೇಕು. ಸೌಜನ್ಯ ಥರ ಈ ಪ್ರಕರಣ ಆಗಬಾರ್ದು. ಇದರಲ್ಲಿ ರಾಜ್ಯಕ್ಕೆ ಮಾಡಬೇಡಿ. ಇದು ಸತ್ಯವನ್ನು ಹೊರಗೆ ಬರೋ ಎಲ್ಲ ಪ್ರಯತ್ನವನ್ನು ಇಲ್ಲಿ ಸ್ಥಳೀಯ MLA ಮಾಡಬೇಕು. ಸೌಜನ್ಯ ವಿಷಯ ಥರ ಇದನ್ನು ಮಾಡಬೇಡಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ. ಅದರಲ್ಲಿ ಮೊನ್ನೆ ಅವರ ತಾಯಿ, ಹೆಣ್ಣು ಮಗಳ ತಾಯಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಕರ್ನಾಟಕ ರಾಜ್ಯದಲ್ಲಿರುವಂಥ ಪೊಲೀಸರು ಅಲ್ಲಿ ಇರೋದಂತ. ಅಂದರೆ ಎಲ್ಲ ಪೊಲೀಸರಿಗೆಲ್ಲ ಹೇಳಿರೋದು, ಯಾರು ಈ ಥರ ಅತ್ಯಾಚಾರ ಮಾಡಿ ಕೊಲೆಗಡುಕರನ್ನು ಅತ್ಯಾಚಾರಿಗಳನ್ನು ರಕ್ಷಣೆ ಮಾಡ್ತಾ ಇದ್ದಾರೆ ಅವರಿಗೆ ಆ ಮಾತನ್ನು ಹೇಳ್ದಂತೆ ಈ ಮೂಲಕ ಹೇಳ್ತಾ ಇದ್ದೀನಿ. ಪ್ರತಿಯೊಬ್ಬರು ಕೈ ಜೋಡಿಸಿ, ಹೋರಾಟಗಾರರ ಪ್ರತಿಯೊಬ್ಬರು ಕೈ ಜೋಡಿಸಿ ಈ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸೋ ಕೆಲಸವನ್ನು ನಾವು ಮಾಡಬೇಕಂತ ಈ ಮೂಲಕ ಎಲ್ಲರಲ್ಲೂ ನಾವು ವಿನಂತಿಸಿಕೊಳ್ತಾ ಇದ್ದೀವಿ. ಎಲ್ಲ ನಮ್ಮ ಸೌಜನ್ಯ ಪರ ಹೋರಾಟಗಾರರಿಗೆ, ನಾಡಿನ ಜನತೆಗೆ ನಮಸ್ತೆ. ನನ್ನ ಹೆಸರು ಜಯಂತ್ ಟಿ. ಇವತ್ತು ದಿನಾಂಕ 22/5/2025, ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿ ತಾಲೂಕು ಧರ್ಮಸ್ಥಳ ಬೋಳಿಯಾರ್ ಅಲ್ಲಿದ್ದೇನೆ. ಎಲ್ಲರಿಗೂ ಗೊತ್ತಿರ್ಬೋದು. ಇಲ್ಲಿ ಒಂದು ಹೆಣ್ಣುಮಗಳು ಪಂಜಾಬಿಗೆ ಎಜುಕೇಷನ್ ಹೋಗಿ ಅಲ್ಲಿ ಮೃತಪಟ್ಟಿರುವುದಲ್ಲ, ಕೊಲೆ ಮಾಡಿರೋದು. ಅದು ಅಲ್ಲಿ 3ನೇ ಫ್ಲೋರು 4ನೇ ಫ್ಲೋರಿಂದ ಬಿದ್ದು ಆತ್ಮಹತ್ಯೆ ಅಂತ ಹೇಳ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಅದು ಆತ್ಮಹತ್ಯೆ ಅಲ್ಲ, ಕೊಲೆ ಮಾಡಿ ಒಂದು 4-5 ಫೀಟ್ ಹೈಟಿಂದ ಹಾಕಿರೋದು. ಇವತ್ತು ನಾವೆಲ್ಲ ಎಂಕ್ವೈರಿಯನ್ನು ಮಾಡಿದ್ದೀವಿ. ಮಾಡಿ ನೋಡುವಾಗ ಅವರಿಗೆ ಅಲ್ಲಿ ಹೋಗುವಾಗ, ತಂದೆ ತಾಯಿ ಹೋಗುವಾಗ ಅವರಿಗೆ ಒಂದು 4 ಫೀಟ್ ಏನೋ 5 ಫೀಟ್ ಹೈಟಿಂದ ಮೃತದೇಹ ಬಿದ್ದಂಗೆ ತೋರಿಸ್ತಾ ಇದೆ. ಆ ಒಂದು ಕಾಲೇಜ್ ಅಂದರೆ 3000 ಎಕರೆಯನ ದೊಡ್ಡ ಕ್ಯಾಂಪಸ್ ಇರುವಂಥ ಕಾಲೇಜು, ಅದರಲ್ಲಿ ಕ್ಯಾಮೆರಾ ಇರಲ್ವ. ಅದು ಅಲ್ಲ, 1ನೇ ಫ್ಲೋರಲ್ಲಿ ನಾವು ಓಡಾಡ್ತಾ ಇರುವ ಒಂದು ವೀಡಿಯೋ ತೋರಿಸ್ತಾ ಇದ್ದಾರೆ. ಉಳಿದ ವೀಡಿಯೋ ಯಾವುದನ್ನು ತೋರಿಸ್ತಾ ಇಲ್ಲ ಇವರಿಗೆ.
ಈ ಒಂದು ಹೆಣ್ಣು ಮಗಳು ಇನ್ನೊಬ್ಬರಿಗೆ ಮೆಸೇಜ್ ಮಾಡೋದು, ಮೆಸೇಜ್ ಬಂತು, ನಾನು ಸಿಕ್ಕಾಕಿದ್ದೀನಿ, ನಾನು ಬ್ಲ್ಯಾಕ್ ಮೈಲಲ್ಲಿ ನನ್ನ ಬ್ಲ್ಯಾಕ್ ಮೈಲ್ ಮಾಡಿದ್ದಾರೆ ಅಂತೆ. ಅದರಲ್ಲಿ ನಾವು ಕನ್ಫರ್ಮ್ ಆಗಿ ಹೇಳ್ತಾ ಇದ್ದೀವಿ, ಬ್ಲ್ಯಾಕ್ ಮೈಲ್ ಮಾಡಿರೋದು ಈ ಹೆಣ್ಣು ಮಗಳನ್ನು ಅಲ್ಲಿಯ ಪ್ರೊಫೆಸರ್ ಆಗಿರುವಂಥ ಕೇರಳದ ಮ್ಯಾಥ್ಯೂ, ಲಿಜು ಮ್ಯಾಥ್ಯೂ ಅಂತ ನಾವು ಮ್ಯಾಥ್ಯೂ ಮತ್ತು ಅವನ ಹೆಂಡತಿ ಇಬ್ಬರೂ ಸೇರಿ ಈ ಹೆಣ್ಣುಮಗಳನ್ನು ಬ್ಲ್ಯಾಕ್ ಮೈಲ್ ಮಾಡಿ ಕೊಲೆ ಮಾಡಿರೋದು. ಪ್ರತಿಯೊಬ್ಬರಿಗೆ ಹೇಳ್ತೇವೆ, ಕರ್ನಾಟಕ ರಾಜ್ಯ ಜನತೆಗೆ, ಅಕ್ಕಪಕ್ಕದ ರಾಜ್ಯದವರಿಗೂ ನೋಡಿ, ಕರ್ನಾಟಕ ರಾಜ್ಯದಲ್ಲೂ ಎಜುಕೇಷನ್ ಬೇಜಾನೇ ಇದೆ. ನೀವು ನಿಮ್ಮ ಮಕ್ಕಳನ್ನು ರಾಜ್ಯದಲ್ಲಿ ಓದಿಸಿ, ಇಂಥ ದೂರ ದೂರದಲ್ಲಿ ಕಳಿಸಿಬಿಟ್ಟು ಇಂಥ ಒಂದು ದುಃಖದ ಪರಿಸ್ಥಿತಿಯಲ್ಲಿ ತಂದಿಡಬೇಡಿ. ನಾನು ಇರೋದು ನೋಡಿ, ಆ ಹೆಣ್ಣುಮಗಳ ಮೃತದೇಹವನ್ನು ನಿನ್ನೆ ಮಹೇಶಣ್ಣ ನಾವು ಎಲ್ಲ ಸೇರಿ ಇದನ್ನು ಹೂತಾಕುವ ಕೆಲಸವನ್ನು ಮಾಡಿದೆ, ಅಂದರೆ ಬರ್ನ್ ಮಾಡುವ ಕೆಲಸವನ್ನು ಮಾಡಲಿಕ್ಕಿದ್ರು. ಆದರೆ ಅವರ ತಾಯಿ ಹೇಳಿದ್ರು ಬೇಡ, ಇನ್ನೂ ತನಿಖೆ ಆಗಲೇಬೇಕಿದು, ಸತ್ಯಾಸತ್ಯ ಹೊರಗೆ ಬರಬೇಕಂತ ಹೇಳೋದಕ್ಕೆ ಮಣ್ಣು ಮಾಡಿದ್ವಿ ನಾವು. ಆ ಕೆಲಸವನ್ನು ಮಾಡಿದ ಜಾಗದಲ್ಲೇ ನಾವು ನಿಂತಿದ್ದೀವಿ. ಮಾಧ್ಯಮದವರಿಗೆ ಕೆಲವೊಂದು ಮಾಧ್ಯಮದಲ್ಲಿ ಪ್ರೇಮ ವೈಫಲ್ಯ ಎಂಬ ಸುದ್ದಿಯನ್ನು ಹರಿದಾಡ್ತಾ ಇತ್ತು. ಅದು 100ಕ್ಕೆ 100 ಸುಳ್ಳದು. ಇದೆಲ್ಲ ಬೇಕು ಬೇಕಂತ ಏನೆಲ್ಲ ಮಾಡೋಣ ಅಂತ ಹೇಳಿ ಎಲ್ಲ ಮಾಡಿರೋದು. ಇದಕ್ಕೋಸ್ಕರ ಕೆಲವರು ಧರ್ಮಸ್ಥಳ ಎಂದಲೂ ಇವರು ಒಟ್ಟಿಗೆ ಹೋಗಿದ್ರು. ಹೋಗಿ ಸತ್ಯವನ್ನು ಜನಕ್ಕೆ ತಿಳಿಸದೆ ಇದೊಂದು ಮುಚ್ಚಾಕುವ ಕೆಲಸವನ್ನು ಕೆಲವರು ಮಾಡಿದ್ದಾರೆ. ಅದು ಅವರಿಗೆ ಆ ಭಗವಂತ ಈ ಹೆಣ್ಣುಮಗಳ ಸಂಬಂಧಿಕೆ ಪದ್ಮಲತಾ, ಇವರ ಅಕ್ಕಪಕ್ಕದಲ್ಲಿ ಇರೋದೇನು ಯಾರೋ ನಮ್ಮ ಸೌಜನ್ಯ, ಈ ಧರ್ಮಸ್ಥಳದಲ್ಲಿ ಈ ಧರ್ಮಸ್ಥಳವರೆಗೆ ಹೊಂದಿರುವಂಥ ಹೆಣ್ಣುಮಕ್ಕಳು ಎಲ್ಲರೂ ಸೇರಿ ಇವರಿಗೆಲ್ಲ ಶಿಕ್ಷೆ ಕೊಡದೇ ಇರಲ್ಲ, 100% ಕೊಟ್ಟೇ ಕೊಡ್ತಾರೆ. ಕೆಲವರು ಅದಕ್ಕೋಸ್ಕರ ಹೋಗಿದ್ದಾರೆ. ಅಲ್ಲಿ ಮಾಹಿತಿ ಇದೆ, ಇದು ತಪ್ಪು ಮಾಹಿತಿಯನ್ನು ಜನಕ್ಕೆ ತಲುಪಿಸಲಿಕ್ಕೋಸ್ಕರ. ನಮಗೆ ಇವ ಡೌಟ್ ಇರೋದು ಏನಂತ ಹೇಳಿದ್ರೆ, ಇದರಲ್ಲಿ ಇವರ ಕೈವಾಡನೂ ಇದೆ, ಇದು ತನಿಖೆ ಆಗಬೇಕು. ನಾವು ರಾಜ್ಯ ಸರ್ಕಾರಕ್ಕೆ ಕೇಳ್ತಾ ಇರೋದು, ಇಲ್ಲಿಯ ಸ್ಥಳೀಯ MLAಗೆ MP ಅವರಿಗೆ ಕೇಳ್ಕೊಳ್ತಾ ಇದ್ದಾರೆ ಅಷ್ಟೇ. ಇದಕ್ಕೊಂದು ಕಮಿಟಿ ರಚನೆ ಮಾಡಿ, ಕರ್ನಾಟಕ ರಾಜ್ಯ ಸರ್ಕಾರ ಒಂದು ಕಮಿಟಿ ರಚನೆ ಮಾಡಿ ಕಳಿಸಬೇಕು. ಅದರ ಮುಖಾಂತರವಾಗಿ ಸತ್ಯ ಏನೆಂಬುದು ನಮಗೆ ತಿಳಿಸಬೇಕು. ತಪ್ಪಿಸ್ತರು ಯಾರು, ಅವರ ಶಿಕ್ಷೆ ಆಗಲೇಬೇಕು. ಅವ್ರ ವಿಡಿಯೋ ಅರ್ಧಂಬರ್ಧ ತೋರಿಸ್ತಾ ಇದ್ದಾರೆ, ಅದೇನಕ್ಕೆ ಅಂತ ಗೊತ್ತಾಗಬೇಕು. ಆ ಮೆಸೇಜಲ್ಲಿ ಮೊಬೈಲಲ್ಲಿ ಒಂದೊಂದು ಥರ ಮೆಸೇಜ್ ಮಾಡಿಸಿದ್ದಾರೆ, ಇದು ಯಾರು ಮಾಡಿರೋದು, ಏನು ಉದ್ದೇಶವನ್ನೆಲ್ಲವನ್ನು ತಿಳಿಯುವ ರೀತಿಯಲ್ಲಿ ಸತ್ಯಾಸತ್ಯವನ್ನು ಜನಕ್ಕೆ ಗೊತ್ತು ಮಾಡಬೇಕು. ಸೌಜನ್ಯ ಥರ ಈ ಪ್ರಕರಣ ಆಗಬಾರ್ದು. ಇದರಲ್ಲಿ ರಾಜ್ಯಕ್ಕೆ ಮಾಡಬೇಡಿ, ಇದು ಸತ್ಯವನ್ನು ಹೊರಗೆ ಬರೋ ಎಲ್ಲ ಪ್ರಯತ್ನವನ್ನು ಇಲ್ಲಿ ಸ್ಥಳೀಯ MLA ಮಾಡಬೇಕು. ಸೌಜನ್ಯ ವಿಷಯ ಥರ ಇದನ್ನು ಮಾಡಬೇಡಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ. ಅದರಲ್ಲಿ ಮೊನ್ನೆ ಅವರ ತಾಯಿ, ಹೆಣ್ಣು ಮಗಳ ತಾಯಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಕರ್ನಾಟಕ ರಾಜ್ಯದಲ್ಲಿರುವಂಥ ಪೊಲೀಸರು ಅಲ್ಲಿ ಇರೋದಂತ. ಅಂದರೆ ಎಲ್ಲ ಪೊಲೀಸರಿಗೆಲ್ಲ ಹೇಳಿರೋದು, ಯಾರು ಈ ಥರ ಅತ್ಯಾಚಾರ ಮಾಡಿ ಕೊಲೆಗಡುಕರನ್ನು ಅತ್ಯಾಚಾರಿಗಳನ್ನು ರಕ್ಷಣೆ ಮಾಡ್ತಾ ಇದ್ದಾರೆ ಅವರಿಗೆ ಆ ಮಾತನ್ನು ಹೇಳ್ದಂತೆ ಈ ಮೂಲಕ ಹೇಳ್ತೇನೆ. ಪ್ರತಿಯೊಬ್ಬರು ಕೈ ಜೋಡಿಸಿ, ಹೋರಾಟಗಾರರ ಪ್ರತಿಯೊಬ್ಬರು ಕೈ ಜೋಡಿಸಿ ಈ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸೋ ಕೆಲಸವನ್ನು ನಾವು ಮಾಡಬೇಕಂತ ಈ ಮೂಲಕ ಎಲ್ಲರಲ್ಲೂ ನಾವು ವಿನಂತಿಸಿಕೊಳ್ತಾ ಇದ್ದೀವಿ.